ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ ಈಗ ಬಿ ನಾಗೇಂದ್ರ. ನಾಗೇಂದ್ರರನ್ನ ಈಗ ಜೈಲಿಗೆ ಕರ್ಕೊಂಡು ಬಂದು ಬಿಟ್ಟಿದ್ದಾರೆ ಇಡಿ ಅಧಿಕಾರಿಗಳು. ಇವತ್ತು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಕೋರ್ಟ್ ಆದೇಶವನ್ನ ನೀಡಿತು. ಅದರಂತೆ ಈಗ ಬಿ ನಾಗೇಂದ್ರರನ್ನ ಇದುವರೆಗೂ ಕಸ್ಟಡಿಯಲ್ಲಿ ಇಟ್ಕೊಂಡಿದ್ದಂತಹ ಇಡಿ ಅಧಿಕಾರಿಗಳು ಈಗ ಜೈಲಿಗೆ ಕಳುಹಿಸಿದ್ದಾರೆ. ವಾಲ್ಮೀಕಿ ನಿಗಮ ಹಗರಣದಲ್ಲಿ ನಾಗೇಂದ್ರ ಈಗ ಜೈಲು ಪಾಲಾಗಿದ್ದಾರೆ. ಆಗಸ್ಟ್ 3ರವರೆಗೆ ನಾಗೇಂದ್ರಗೆ ಈಗ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. 14 ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿ ವಿಶೇಷ ಕೋರ್ಟ್ ಆದೇಶವನ್ನ ಇವತ್ತು ಬೆಳಿಗ್ಗೆ ನೀಡಿತು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಬಂದಂತಹ ಆದೇಶ ಇದು. ಈಗ ನಾಗೇಂದ್ರ ಜೈಲು ಸೇರಿದ್ದಾರೆ. ಈ ಮುಂಚೆ ಕೂಡ ಈ ಹಿಂದೆ ಹಲವು ಬಾರಿ ಬಿ ನಾಗೇಂದ್ರ ಜೈಲು ಪಾಲಾಗಿದ್ರು. ಇದು ಮೂರನೇ ಬಾರಿಗೆ ಜೈಲು ಪಾಲಾಗ್ತಾ ಇರುವಂಥದ್ದು. ಒಂದು ಈ ಹಿಂದೆ ಅಕ್ರಮ ಗಣಿಗಾರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಬೇಲೆಕೇರಿ ಅದಿರು ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ನಾಗೇಂದ್ರ ಜೈಲು ಪಾಲಾಗಿದ್ರು. ಸೊ ಈಗ ಮತ್ತೊಮ್ಮೆ ಮೂರನೇ ಬಾರಿಗೆ ಜೈಲು ಸೇರಿದ್ದಾರೆ ಬಿ ನಾಗೇಂದ್ರ. ಹೆಚ್ಚಿನ ಮಾಹಿತಿ ನಮ್ಮ ಪ್ರತಿನಿಧಿ ಪ್ರದೀಪ್ ನೀಡ್ತಾರೆ. ಪ್ರದೀಪ್, ಈಗ ನಾಗೇಂದ್ರನನ್ನ ಕರ್ಕೊಂಡು ಬಂದಿದ್ದಾರಾ ಅಧಿಕಾರಿಗಳು? ಪರಪ್ಪನ ಅಗ್ರಹಾರಕ್ಕೆ ಏನೇನು ಫಾರ್ಮಾಲಿಟೀಸ್ ಇತ್ತು ಅದನ್ನ ಪೂರ್ತಿ ಮಾಡಿ ಈಗ ಕಳಿಸ್ಕೊಟ್ಟಿದ್ದಾರಾ? ಏನಿದೆ ಅಪ್ಡೇಟ್ಸ್, ಏನ್ ಸಿಗ್ತಾ ಇದೆ?
ರೆಹಮಾನ್, ವಾಲ್ಮೀಕಿ ನಿಗಮ ಹಗರಣ ಸಂಬಂಧ ಇಡಿ ಅಧಿಕಾರಿಗಳು ಶಾಸಕ ನಾಗೇಂದ್ರ ಅವರನ್ನ ಬಂಧಿಸಿ ಕಳೆದ 11 ದಿನಗಳಿಂದ ಸಹ ವಿಚಾರಣೆಯನ್ನ ನಡೆಸಿದ್ರು. ಸದ್ಯ ಈ ಸಂಬಂಧ ಇವತ್ತು ಮತ್ತೆ ಅವರನ್ನ ಕಸ್ಟಡಿ ಅವಧಿ ಮುಗಿದ ಹಿನ್ನೆಲೆಯಲ್ಲಿ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಈ ವೇಳೆ ಮತ್ತೆ ಕಸ್ಟಡಿಗೆ ಇಡಿ ಅಧಿಕಾರಿಗಳು ನಾಗೇಂದ್ರ ಅವರನ್ನ ಕೇಳಿದ್ಮೇಲೆ ಈ ಕಾರಣಕ್ಕಾಗಿ ನ್ಯಾಯಾಂಗ ಬಂಧನಕ್ಕೆ ಅವ್ರನ್ನ ಕೋರ್ಟ್ ಒಪ್ಪಿಸಿರುವಂತದ್ದು. ಅಂದ್ರೆ 14 ದಿನ ಪರಪ್ಪನ ಅಗ್ರಹಾರ ಜೈಲಿಗೆ ಈಗ ಅಂದ್ರೆ ನ್ಯಾಯಾಂಗ ಬಂಧನಕ್ಕೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಒಪ್ಪಿಸಿರುವಂತದ್ದು. ಸದ್ಯಕ್ಕೆ ಕೋರ್ಟ್ ನಲ್ಲಿ ಈ ಒಂದು ನ್ಯಾಯಾಂಗ ಬಂಧನಕ್ಕೆ ಇದ್ದಂತಹ ಪ್ರೊಸೀಜರ್ ಗಳನ್ನ ಮುಗಿಸಿ ನಾಗೇಂದ್ರ ಅವರು ಒಂದು 30 ನಿಮಿಷದ ಮುಂಚೆ ಅಷ್ಟೇ ಕೋರ್ಟ್ ಇಂದ ಹೊರಟಿರುವಂತದ್ದು. ಇನ್ನು ಕೆಲವೇ ಕ್ಷಣಗಳಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ನಾಗೇಂದ್ರ ಅವರು ತಲುಪಲಿದ್ದಾರೆ. ಅಂದ್ರೆ ಇದು ಮೂರನೇ ಬಾರಿ ನಾಗೇಂದ್ರ ಅವರು ಜೈಲು ಪಾಲಾಗ್ತಿರುವಂತ ವಿಚಾರ. ಅಂದ್ರೆ ಈ ಹಿಂದೆ ಬಳ್ಳಾರಿ ಅಕ್ರಮ ಗಣಿಗಾರಿಕೆ ಕೇಸು ಮತ್ತು ಬೆಲಕೆರೆ ಅದಿರು ನಾಪತ್ತೆ ಪ್ರಕರಣದಲ್ಲಿ ಸಿಬಿಐ ಮತ್ತು ಲೋಕಾಯುಕ್ತ ಅಧಿಕಾರಿಗಳು ಕೂಡ ನಾಗೇಂದ್ರ ಅವರು ಅಂದ್ರೆ ಆಗ್ಲೂ ಕೂಡ ಶಾಸಕರಾಗಿದ್ರು, ಆಗ್ಲೂ ಕೂಡ ಒಪ್ಪಿಸಿ ಆ ನ್ಯಾಯಾಂಗ ಬಂಧನ ಕೂಡ ಅವ್ರಿಗೆ ಒಪ್ಪಿಸಿದ್ರು. ಈಗ ಮೂರನೇ ಬಾರಿ ಈ ಪರಪ್ಪನ ಅಗ್ರಹಾರ ಅಂದ್ರೆ ನ್ಯಾಯಾಂಗ ಬಂಧನಕ್ಕೆ ನಾಗೇಂದ್ರ ಅವರನ್ನ ಕೋರ್ಟ್ ಒಪ್ಪಿಸಿರುವಂತದ್ದು. Rehman.
Okay, thank you Pradeep.